ಪದ್ಮರಾಜರ ಪಂಡಿರು ಹಿಂದುತ್ವವನ್ನು ಛಿದ್ರಗೊಳಿಸವ ಹಿಂದುತ್ವವನ್ನು ತರೆಹಿಡಿದು ದೆತ್ತು ಪಾಡಿ ಪಂಡಿರು. ಪ್ರಾಯಶಃ ನೀವು ಪುತ್ತೂರದ ಈ ವೇದಿಕೆದ ಮೂಲಕ ಪದ್ಮರಾಜರಕ್ಕೇನ್ವೆ ಗೋ ಹಂತಕರಿಗೆ ಸಪೋರ್ಟ್ ಮಲ್ಪುನ ಮೂಲಕ ನಿಖಲು ಹಿಂದುತ್ವ ದೆತ್ತು ಪಾಡ್ಬರ, ಲವ್ ಜಿಯಾದ್ ಮಲ್ಪುನಂಚಿತ್ನ ಆ ಹಂತಕೆರ್ನ ಪರವಾದ ನಿಖಲು ಬೆಂಬಲನ ಕೊರದು ನಿಖಲು ಹಿಂದುತ್ವವನ್ನು ಛಿದ್ರಗೊಳಿಸಬರ. ಈ ದೇಶಡು ಪುನಂಚಿತ್ನ ಅವಲ ಈ ಜಿಲ್ಲೆಡು ಪುನಂಚಿತ್ನ ಹಿಂದೂ ಕಾರ್ಯಕರ್ತರ್ನ ನಾಲೈಡ್ ಹಿಂದುತ್ವ ಪುನತ್ ತಿಗಲಡೆ ಹಿಂದುತ್ವ ಪತ್ತೊಂದು ಕೆಲಸ ಮಲ್ಪುನಚಿಂದ ಕಾರ್ಯಕರ್ತರಿನಿ ದಕ್ಷಿಣ ಕನ್ನಡ ಜಿಲ್ಲೆದ ಎಂಗೆಲ್ಲ ಈ ಜಿಲ್ಲೆದ ಹಿಂದುತ್ವನ ಪಾತೆರೆ ಅಂದಾಂಡ ನಿಖಲ್ನ ಅಜ್ಜಿ ಇಂದಿರಾ ಗಾಂಧಿ ಎಂಚ ಪುಡೆಯರ, ನಿಖಲ್ನ ಅಜ್ಜಿಯರು ರಾಜೀವ್ ಗಾಂಧಿ ಎಂಚ ಪುಡೆಯರ, ನಿಖಲ್ನ ಸೋನಿಯಾ ಗಾಂಧಿಗಳ ಹಿಂದುತ್ವನ ಪಡಿಪಾಯರ ಸಾಧ್ಯ ಆಯ್ಜಿ. ಪ್ರಾಯಶಃ ಇತ್ತೇವರಿ ರಾಹುಲ್ ಗಾಂಧಿ ಇಂದಲೇ ರಾರ್ನ ಪರಿಸ್ಥಿತಿ ಓಡೆ ಮುಟ್ಟ ಎತ್ತದ ನನ್ನ ಬಣ್ಣದಾಂಡ ಎಂಕಲೆ ನಮ್ಮ ಎರಡನ ಕಾಲಘಟ್ಟೋಡು ಜೋಕರ್ ಏರಂದ್ ಕೇಂಡ ಚಾರ್ಲಿ ಚಾಪ್ಲಿಯಿಂದ ಪೂದರ್ಪಣಂತೀರು. ಅಡ್ದ ಬೊಕ್ಕ ಎಂಕಲ್ನ ಕಾಲಘಟ್ಟಕ್ಕೆ ಬಂದಾಗ ಜೋಕರ್ ಏರಂದ್ ಕೇಂಡ ಮಿಸ್ಟರ್ ಬೀನ್ನ ಪುದರ್ಪಣ ಅಂತೀರಿ. ಇತ್ತದ 12 ವರ್ಷ 5 ವರ್ಷದ ಜೋಕುಳ್ಳ ಜೋಕರ್ ಏರ್ ಕೇಂಡ ರಾಹುಲ್ ಗಾಂಧಿನ ಪುದರ್ಪಣ, ರಾಹುಲ್ ಗಾಂಧಿ ಜೋಕರ್. ಅಂಚಿಂದ ಜೋಕರ್ನ ಪತ್ತೊಂದು ನಿಖಲ್ ಹಿಂದುತ್ವ ಪುಡಪೆರೆ ಪಿದಾಡಿಯರ್ನಾಂಡ ಒಂದು ಶತ ಮೂರ್ಖತನ ಅಂತ ಪನ್ಪುನೆ ನಾನು ಈ ಸಂದರ್ಭ ಪನ್ಪೆ. ಈ ಜಿಲ್ಲೆಡು ಹಿಂದುತ್ವಕ್ಕೆ ಕೈಪಾಡಿಯರ್ನಾಂಡ ಸರ್ವನಾಶ ಆಪುನಂತು ಸತಸಿದ್ಧ ಅಂತ ಪನ್ಪುನೆ ನಾನು ಈ ಸಂದರ್ಭ ಪನ್ರೆ ಭಾರಿ ಸಂತೋಷ ಪಡೆಯೊಂದಿಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.